ನಮ್ಮ ಬಿ ಜೆ ಪಿ ಕ್ಯಾಂಡಿಡೇಟ್ ಸೋತರರ ಗಂಡ ನಮ್ಮ ಅಳಿಯ ಸಿದ್ದೇಶ್ ಅಂತೇಳಿ, ಅವನು ದಿವ್ಸದಾಗ ಒಂದೊಂದು ಪ್ರಲಾಪ ಅಳ್ತಾ ಇದ್ದಾನೆ. ಯಾಕೆ ಅಳ್ತಾನೆ ಗೊತ್ತಿಲ್ಲ. ಅವ್ರ ಊರಿಂದ ಭೀಮಸಮುದ್ರ ಬರ್ಬೇಕಾದ್ರೆ ಏನು ತಂದ ಅಂತ ನಾನು ಕೇಳಬೇಕಾಗೈತಿ. ಅವ್ನು ಬರ್ತಾನಂತ ಕೇಳಿದ್ದಾನೆ, ಇಲ್ಲಿ ಬಂದಿಲ್ಲ, ಏನು ಮಾಡೋದು? ಹಾಂ, ರಾಜಕೀಯ ಆಗೋತ್ತಿಗೆಲ್ಲ ಅಲ್ಲ, ಸೋತ ಮೇಲೆ ಒಪ್ಕೊಂಡು ಆರಾಮಾಗಿ ಮನೆಗಿರ್ಬೇಕು ಮುಂದಿನ ಎಲೆಕ್ಷನ್ ಬರೋವರೆಗೂ. ಅದನ್ನು ಬಿಟ್ಟು ದಿನ ನನಗೆ ನಮ್ಮ ಲೀಡ್ರುಗಳು ಸೋಸ್ತರು, ಬಿ ಜೆ ಪಿ ಅವ್ರು ಅವ್ರ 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 ಹಿರಿಯರನ್ನ ಟೀಕೆ ಮಾಡ್ತಾನಂದ್ರೆ ನನಗೆ ಎಷ್ಟು ಸೊಕ್ಕಿರ್ಬೇಕು ಅಂತ ಅದನ್ನೆಲ್ಲ ಮಾತಾಡ್ಸಿದ್ದೆ. ಇದು ಬಂದಿದ್ರೆ ಅವನಿಲ್ಲ ಜೊತೆ ಮಾತಾಡೋದಲ್ಲ, ತಪ್ಪು, ಬೇಡ.